ನಾನು ಇವತ್ತು ಅಪ್ಪನ ಮುಂದೆಲ್ಲ ಹೇಳಬೇಕು. ನಾಳೆ ನನ್ನ ಮದುವೆ ಇದೆ. ಇವತ್ತೆಲ್ಲ ಸುಂದರಿ ಅಕ್ಕನ ಬಗ್ಗೆ ಎಲ್ಲ ಹೇಳಬೇಕು. ನಮ್ಮಮ್ಮನ ನಿಜ ರೂಪನ ನನ್ನ ಅಪ್ಪನ ಮುಂದೆ ಪ್ರೂವ್ ಮಾಡಲೇಬೇಕು. ಇಲ್ಲ ಅಂದ್ರೆ ಸುಂದರಿ ಅಕ್ಕಗೆ ನ್ಯಾಯ ಸಿಗಲ್ಲ. ಸುಂದರಿ ಅಕ್ಕ ಪಾಪ ಕಣ್ಣೀರಲ್ಲೇ ಕೈ ತೊಳಿಬೇಕಾಗತ್ತತಿ. ಅಪ್ಪನ ಪ್ರೀತಿನೂ ಇಲ್ಲ, ಅಮ್ಮನೂ ಕಳ್ಕೊಂಡು ಎಷ್ಟೋ ವರ್ಷಗಳಾಯಿತು. ಈಗ ಈ ನನ್ನ ಅಮ್ಮನಿಂದ ಪಾಪ ಅವಳ ಅಪ್ಪನ ಪ್ರೀತಿನೂ ಕಳ್ಕೊಂಡ್ಬಿಟ್ಲು. ಅಪ್ಪ ಮೊನ್ನೆ ತಾನೇ ಹೋಗಬೇಕು ಅಂತ ಅನ್ಕೊಂಡಿದ್ರು, ಆದ್ರೆ ಈ ಅಮ್ಮನಿಂದ ಹೋಗೋಕ್ಕಾಗಲಿಲ್ಲ. ಹಿಂಗೆಲ್ಲ ಬೈದು ಕಳಿಸಿದ್ಲು. ಕೆಲ್ಸಕ್ಕೆ ಕರ್ಕೊಂಡು ಬಂದು ಮತ್ತೆ ಅವಳ ದೂರ ದಬ್ಬಿದ್ಲು. ಅಮ್ಮ, ನೀನೇನೇ ಹೇಳು, ನಾನು ಮಾತ್ರ ಹೇಳಿ ಹೋಗೇ ಹೋಗ್ತೀನಿ. ಸುಂದ್ರಿಗೆ ನ್ಯಾಯ ಸಿಗಲೇಬೇಕು ಅಮ್ಮ. ಇಲ್ಲಿ ಏನು ಯೋಚನೆ ಮಾಡ್ಕೊಂತ ನಿಂತಿದ್ದಿ? ನೀ ಏನು ಯೋಚನೆ ಮಾಡತ್ತಿದ್ದಿ? ನಿನ್ ತಲೆಗೆ ಏನು ಓಡಾದಿದೆ ಅಂತ ನನಗೆ ಗೊತ್ತಮ್ಮ. ಆದ್ರೆ ನಾನು ಹೇಳ್ತಾನೆ ಕೇಳು, ನೀನನ್ನ ಕೇಳ್ಕೊಳ್ತಾನ ಅಂತ ಅನ್ಕೋ. ನೀನು ಈ ರೀತಿ ಎಲ್ಲ ಮಾಡಕ್ಕೆ ಹೋಗ್ಬೇಡಮ್ಮ. ಇಲ್ಲಮ್ಮ, ನೀನೇನಾದರೂ ಹೇಳು, ಏನಾದರೂ ಮಾಡು, ನಾನಂತೂ ಇವತ್ತು ಅಪ್ಪಂಗೆಲ್ಲ ಹೇಳೋದೆ. ಯಾರೇನು ಹೇಳಿದ್ರು ನಾನು ಬಿಡಲ್ಲ ಅಮ್ಮ. ಯಾಕೆ ಈ ರೀತಿ ನೀನು ತಲೆ ಕೆಟ್ಟರಂಗೆ ಆಡಕತ್ತಿ? ನಾಳೆ ಮದುವೆಗೆ ಹೋಗ್ತಿದ್ದಿ ಅಂತದ್ರಾಗ ಚಂದಾಗ ಇರೋದು ಬಿಟ್ಟ ಏನು ನಿಂದಿದೆಲ್ಲ ಕೆಂತಾಟ? ಹಾ, ನೀ ಏನಾರ ಹೇಳಿರ ನಾನು ಸಾಯ್ಬೇಕಾಕತ್ತಿ, ನೆನ್ಪಿಟ್ಕೋ. ನಾನು ಸತ್ತೋಗ್ಬಿಡ್ತಾನ. ನೀನು ಅಮ್ಮ ಅನ್ನಕ ಅಮ್ಮಣ ಇರಂಗಿಲ್ಲ. ನೋಡ್ತಾ ಇರ್ಬೇಕಿದ್ರ ನಾನು ಸುಳ್ಳು ಹೇಳಕತ್ತ ಅನ್ಕೊಂಡೇರ? ಹಾ, ನಾನು ಸುಳ್ಳು ಹೇಳತ್ತ ಅನ್ಕೊಂಡು? ತಡಿ, ತೋರಿಸ್ತಾನೆ ತಡಿ ನಿನಗೆ ನನ್ನ ಕಡೆ ಏನೈತಿ. ನೀನು ಹೇಳಿದ್ರೆ ನಾನು ಏನು ಕೊಡ್ತಾ ಸಾಯ್ತಾನ ಅಂತ ಹೇಳಿ. ಅಂದ್ರೆ ನನಗೆ ಅಂಜಿಕೆ ಹಾಕ್ತಾ ಇದೆಯಮ್ಮ, ನಾನು ಹೇಳಿದ್ರೆ ಸಾಯ್ತಾನ ಅಂತ ಹೇಳಿ? ಇಲ್ಲ ಅಮ್ಮ, ನಿನ್ನ ಈ ಅಂಜಿಕೆಗೆಲ್ಲ ನಾನೆಲ್ಲ ಇದನ್ನ ಮಾಡಲ್ಲ. ನಾನೇನು ಸುಂದ್ರಿ ಅಲ್ಲ ನೀನು ಅನ್ಸಿದ ತಕ್ಷಣ ಅಂಜೋಕೆ. ಇಲ್ಲಮ್ಮ, ನಾನು ಹೇಳಬೇಕು.
ಏನದು ಅಮ್ಮ ಮಗಳದಿಬ್ಬರದು?
ಅಪ್ಪ ಬಾ ಇಲ್ಲಿ, ನಿನ್ನ ಜೊತೆ ಮಾತಾಡ್ಬೇಕಪ್ಪ ನಾನು.
ಏನ್ ಮಗಳ, ಏನ್ ನಿಮ್ಮ ಅವ್ವನ ಜೊತೆ ನಾಳೆ ಮದುವೆಯಾಗಿ ಗಂಡು ಮನೆಗೆ ಹೋಗ್ತಿದ್ದಿ, ಚಂದಾಗ ಅವ್ವನ ಜೊತೆ ನಕ್ಕೊಂತ ಮಾತಾಡೋದ್ ಬಿಟ್ಟು ಏನಿದೆ ಜಗಳಾಟ? ಹಾ, ಏನ?
ಅಪ್ಪ, ನಾನು ಇವತ್ತು ನಿನಗೆ ಇದನ್ನೆಲ್ಲ ಹೇಳಲೇಬೇಕು ಅಪ್ಪ, ನೀನು ಕೇಳಲೇಬೇಕು.
ಅಯ್ಯೋ ಮಗಳೇ, ನನಗೆ ಟೈಮ್ ಇಲ್ಲ. ಮಂದಿಗೆಲ್ಲ ಹೇಳಕ್ ಹೋಗ್ಬೇಕು, ನಾಳೆ ಮದುವೆ ಇಟ್ಕೊಂಡ ಗಾಡಿ ಹೇಳ್ಬೇಕು. ನೀನ್ ನೋಡಿದ್ರೆ ಇಲ್ಲಿ ಮಾತಾಡ್ಕೊಂತ ನಿಂದಿರ್ತಾನಂತಿದ್ದಿಲ್ಲ. ಬಡ ಬಡ ಜಲ್ದಿ ಜಲ್ದಿ ಎಲ್ಲ ಕೆಲಸ ಮಾಡ್ಕೊಂಡ ರೆಡಿಯಾಗಿ ತಯಾರಾಗಿ ಕಲ್ಯಾಣ ಮಾಡ್ಬೇಕ ನಡ್ರಿ. ಇನ್ನ ಏನ್ ಇನ್ನ ಇಲ್ಲೇ ಇದ್ದು ಏನ್ ಮಾಡ್ಬೇಕಂತ ಅನ್ಕೊಂಡ್ರಿ? ಹಾ, ಜಲ್ದಿ ಜಲ್ದಿ ಲೌಕರ್ ಎಲ್ಲ ಜಲ್ದಿ ಜಲ್ದಿ ರೆಡಿ ಆಗಿ ತಯಾರಾಗಿ ಹೊಂಟು ನಿಂದಿರ್ಬೇಕು. ನೀವು ನೋಡಿದ್ರೆ ಇನ್ನ ಇಬ್ರು ತಾಯಿ ಮಗಳು ರೆಡಿನೇ ಆಗಿಲ್ಲ.
ಅಪ್ಪ ಪ್ಲೀಸ್ ಅಪ್ಪ, ಇದು ನನ್ನ ಆಸೆ ಅನ್ಕೋ ಅಪ್ಪ. ಮದುವೆ ಆಗಿ ಹೋಗೋ ಮಗಳು ಕೇಳ್ತಾ ಇರೋ ಒಂದು ಆಸೆ ಅಂತ ಅನ್ಕೋ. ಇವಾಗ ಏನಪ್ಪ, ನೀನು ನನ್ನ ಮಾತು ಕೇಳ್ತೀಯಾ ಕೇಳಲ್ವಾ?
ಅಯ್ಯೋ ಮಗಳೇ, ಅಲ್ಲಿ 108 ಕೆಲಸ ಇದೆ ಅಂತದ್ರಾಗ ಇಲ್ಲಿ ಈ ಮಾತುಗಳನ್ನ ಕೇಳ್ಕೊಂತ ಕುಂದ್ರಕ್ಕಾಗತ್ತಾ?
ಅಯ್ಯೋ ರೀ, ಆಕಿದು ಏನು ಕೇಳ್ತೀರಿ? ಕೆಲಸ ಎಷ್ಟೆಲ್ಲ ತುಂಬೈತಿ, ನಡಿ ಇಲ್ಲಿಂದ. ಆಕೆ ಹಂಗೆ ಮಾತು ಹೇಳ್ತಾನೆ ಮಾತು ಹೇಳ್ತಾನೆ ಅಂತೇಳಿ ನಿಂತ ನನಗೂ ಬೇಜಾರಾಗೈತಿ. ಈಗ ಮಾತೆಲ್ಲ ಕೇಳ್ಕೊತ ಕುಂತ್ರ ಕೆಲಸ ಮಾಡೋದು ಯಾವಾಗ? ಎಲ್ಲ ಹೊಂತ ರೆಡಿ ಆಗೋದು ಯಾವಾಗ? ಇನ್ನ ಬ್ಯಾಗ್ ಪ್ಯಾಕ್ ಇಲ್ಲ, ಅರ್ಬಿ ಇಟ್ಕೊಂಡಿಲ್ಲ, ಅದಿಲ್ಲ ಇದಿಲ್ಲ, ನಾಳೆ ಅದು ಮರ್ತನೆ ಇದು ಮರ್ತನೆ ನಿಂತ. ನಡ್ರಿ ನೀವು ಜಲ್ದಿ ಜಲ್ದಿ ಲೌಕರ ಎಲ್ಲ ಗಾಡಿ ಇದು ಮಾಡ್ರಿ. ಹಾಂ ಅಪ್ಪ, ಇವಾಗೇನು ನೀ ನನ್ನ ಮಾತು ಕೇಳ್ತೀಯಾ ಕೇಳಲ್ವಾ ಹೇಳಪ್ಪ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗಳು ಕೋಪ ಮಾಡ್ಕೊಂಡ್ಲು. ಅಯ್ಯೋ ಅಮ್ಮ, ಸರಿ ಏನು ಹೇಳಮ್ಮ, ಪಾಪ ನೀನು ಇಷ್ಟು ಕೋಪ ಮಾಡ್ಕೊಂಡು ಕೇಳ್ತಾ ಇದೀಯ ಅಂದಮೇಲೆ ನಾನು ಅದನ್ನು ಕೇಳಲೇಬೇಕು, ನೀನು ಅದನ್ನು ಹೇಳಲೇಬೇಕು. ಏನು ಹೇಳು, ನಾನು ಕೇಳಕ್ಕೆ ತಯಾರದನ್.
ಅಪ್ಪ, ನಾನು ಹೇಳೋವರೆಗೂ ನೀನು ಎಲ್ಲಿಗೂ ಹೋಗ್ಬಾರ್ದು. ನೀನು ನಿಜವಾಗ್ಲೂ ಕೇಳ್ತೀಯಲ್ವಾ?
ಕೇಳ್ತೀನಿ ಮಗಳ, ಹೇಳು. ನಿನಗ ಸಿಟ್ಟು ತರಿಸಿ ನಾನೇ ಎಲ್ಲಿಗೆ ಹೋಗ್ಲಿ, ಹೇಳು.
ಅದು ಅಪ್ಪ, ನಾನು ನಾನು ಈಗೆಲ್ಲ ಹೇಳುವಂಗ ಕಾಣಕತ್ತಾಳ, ನನಗಿನ್ ಹೆಂಗೆ ತಡೀಲಿ? ಅಯ್ಯೋ ದೇವ್ರ, ಎಲ್ಲ ಗೊತ್ತಾಗಿ ಬಿಡುತ್ತೋ ಏನೋ ಇವತ್ತು. ಅಲ್ಲ ಅಮ್ಮ, ಅಷ್ಟೆಲ್ಲ ಕೆಲಸ ಇಟ್ಕೊಂಡ ನಿಮ್ಮ ಅಪ್ಪನ ತಡ್ಕೊಂಡು ನಿಂತಿಯಲ್ಲ, ಎಲ್ಲ ಕೆಲಸ ಯಾವಾಗ ಮಾಡೋದು? ಅಮ್ಮ ನೀನು ಸುಮ್ಮನೆ ಇರೋ ಅಮ್ಮ, ನೀನು ಮಾತಾಡಬೇಡ. ನಾನು ಯಾವಾಗಾದ್ರೂ ರೆಡಿ ಆಗ್ತೀನಿ, ನೀನು ಮಾತ್ರ ಮಾತಾಡ್ಬೇಡ ಅಷ್ಟೇ, ನೀನು ನಡಕ್ ಬರಲೇಬೇಡ. ಅಪ್ಪ, ನಾನು ನಿನಗೆ ತುಂಬ ಮುಖ್ಯವಾದ ವಿಷಯ ಹೇಳಬೇಕಪ್ಪ. ಅದೇನಂತಂದ್ರೆ ಈ ಅಮ್ಮನ ಬಗ್ಗೆ ನಾನು ನಿಮ್ಗೆ ನಿಜ ಹೇಳಬೇಕು. ನಾನು ನಿಜ ಹೇಳಬೇಕಪ್ಪ, ನೀವು ಕೇಳಲೇಬೇಕು. ನೀವೇನಾದರೂ ಕೇಳಿಲ್ಲ ಅಂದ್ರೆ ನನ್ನ ಮೇಲೆ ಆನೆ ಅಪ್ಪ.
ಅಯ್ಯೋ ಮಗಳ, ಇದಕ್ಕೆಲ್ಲ ಯಾಕೆ ಆನೆ ಇಟ್ಕೋತೀವ? ನಾನು ಎಲ್ಲಿ ಹೋಗಂಗಿಲ್ಲ, ಕೆಲಸ ಹಾಳಾಗೋದ್ರೆ ಹೋಗೋತ್ ಯಾಕಂತ. ನೀನು ಹೇಳೋದನ್ನ ಕೇಳಿನ ನಾನು ಇಲ್ಲಿಂದ ಹೋಗುದು.
ಅಯ್ಯೋ, ನೀವು ಆಕೆನಂಗನ ಮಾಡ್ತಾರಲ್ಲ, ಆ ಕೆಲಸ ಬಕ್ಷಿ ಎಲ್ಲ ಬಿಟ್ಟ ಇಲ್ಲಿ ಜೊತೆ ಮಾತಾಡ್ಕೊಂತ ಹರಟೆ ಹೊಡ್ಕೊಂತ ಕುಂದಿರ್ತಾರೇನು? ಅಪ್ಪ, ನಿನ್ನ ಅಮ್ಮನ ಮಾತಿಗೆ ತಲೆನೇ ಕೇಳಿಸ್ಕೋಬೇಡ, ಬರೀ ನನ್ನ ಮಾತು ಅಷ್ಟೇ ನೀನು ಕೇಳಕ್ಕಿರ್ಬೇಕು ಅಪ್ಪ. ನನ್ನ ಮಾತು ನೀನು ಕೇಳಿಸ್ಕೊಳ್ಳೇಬೇಕು ಅಪ್ಪ.
ಸರಿ ಆಯ್ತು, ಹೇಳ ಮಗಳ, ನಿಂತ ಅಲ್ಲ ಏನಾತು? ಎದ್ರ ಬಗ್ಗೆ ಹೇಳ್ಬೇಕು ಅನ್ಕೊಂಡಿದಿ? ಯಾರ ಬಗ್ಗೆ ಹೇಳ್ಬೇಕು ಅನ್ಕೊಂಡಿದಿ ಹೇಳು.
ನಾನು ನನ್ನ 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಹೆತ್ತಿರೋ ಈ ಅಮ್ಮನ ಬಗ್ಗೆನೇ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ ಅಪ್ಪ. ನಮ್ಮಮ್ಮ ಇಂಥವಳಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಕನಸು ಮನಸ್ಸಲ್ಲೂ ಇಂಥ ತಾಯಿ ಇರ್ತಾಳೆ ಅಂತನೂ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಅಪ್ಪ. ಆದ್ರೆ ನೀನು ಇದನ್ನ ನಾನು ಹೇಳಿದ್ಮೇಲೆ ನೀನು ಹೆಂಗೆ ತಗೋತೀವಿ ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ಅಲ್ರಿ, ನಿಂಗೆ ಹುಚ್ಚಿಗೆ ಚಡ್ದತ್ತೇನ? ಅಲ್ಲಿ ಅಷ್ಟೊಂದು ಕೆಲಸ ಬಾಕಿ ಉಳ್ದಾವ, ಅವನ್ನೆಲ್ಲ ಮಾಡಿದ್ ಬಿಟ್ಟ ಇಲ್ಲಿ ಪುರಾಣ ಹಕೀಕತೆ ಕೇಳೋದು ನಿಮ್ಗೆ ಈಗ ಇದಾಗೈತನ? ಹಾಂ, ಟೈಮ್ ಆಗೈತೇನ? ಅಲ್ರಿ, ಕೆಲಸ ಮಾಡ್ಕೋರಿ, ಆಮೇಲೆ ಮಾತಾಡೋದು ಇದ್ದ ಇರ್ತತೆ. ಎಲ್ಲಿ ನೀವು ಎಲ್ಲಿ ಹುಡುಕರೋ, ನಾನು ಎಲ್ಲರ ಹುಡುಕೋನೋ, ಈಗೆಲ್ಲರ ಹುಡುಕಾಳು. ಮದುವೆ ಆದ್ಮೇಲೆ ಮತ್ತೆ ಇಲ್ಲೇ ಬರ್ತಾಳಲ್ಲ, ಅವಾಗ ಕೇಳ್ರಲ್ಲ. ಈಗ ಏನೈತದ ಮದುವೆ ಆಗ? ಇಲ್ಲ, ನಾನು ಇವಾಗಲೇ ಹೇಳಬೇಕು ಅಪ್ಪ, ನೀನು ಇವಾಗಲೇ ಕೇಳಬೇಕು. ನನಗೆ ಆಮೇಲೆ ಬಂದೆಲ್ಲ ಹೇಳೋಕ್ಕಾಗಲ್ಲ. ಆಮೇಲೆ ಹೆಂಗೆ ಹೇಳೋಕ್ಕೆ ಟೈಮ್ ಹೆಂಗಿರುತ್ತೋ ಏನೋ ನನಗೆ ಗೊತ್ತಿಲ್ಲ. ನಾನು ಇವಾಗಲೇ ಹೇಳಬೇಕು. ನಾನು ಹೇಳ್ತೀನಿ ಅಮ್ಮ, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರು ಅಮ್ಮ. ಅಮ್ಮ, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ಸರಿ ಇವಾಗ, ಇಲ್ಲ ಅಂದರೆ ಸುಮ್ಮನೆ ಇದ್ಬಿಡು ಅಮ್ಮ. ನನಗ ವಾಪಸ್ ಮಾತಾಡಕತ್ತೇನ್ರಿ ನೀನು? ಹೋಗ್ಲಿ ಬಿಡು, ನನ್ನ ಮಗಳು ಮದುವೆಗೆ ಹೋಗ್ತಾಳು. ನಾನು ಪ್ರೀತಿಯಿಂದ ಮಾತಾಡಿದ್ರ ನಾಟಕ ಆಡ್ತಿದ್ಯೇನ? ಸಿಟ್ಟಿಲಿ ಮಕ ಮಾಡ್ಕೊಂಡೆ ನನಗೆ ಸುಮ್ಮನಿರಮ್ಮ ಅಂತಿದೀಯ. ಆತಾತ್, ಸುಮ್ಮನೆ ಇರ್ತಾನೆ ತಗೋ, ಅಷ್ಟೇ ಮಾಡು ಸಾಕು. ನಾನು ಮದುವೆ ಹೋಗ್ಬೇಕಾದ್ರೆ ಯಾಕೆ ಇಷ್ಟೊಂದು ನನಗೆ ತಲೆ ತಿನ್ನತ್ತಿದ್ಯಮ್ಮ? ಸುಮ್ಮನೆ ಇದ್ಬಿಡು.
ಆ ಹುಡುಗಿ ಅಷ್ಟು ಕೇಳಾಕತ್ತತಿ, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಬಿಡಲಿ ಮಂಜುವ. ಏನು ಹೇಳ್ತಾಳೆ ಕೇಳುನಂತ. ನೀನೊಳೆ ಬರೀ ಅಡ್ಡಡ್ಡ ಬಾಯಿ ಹಾಕಿ ಹಾಕಿ ಹೇಳೋದನ್ನ ನಿಲ್ಸಾಕತ್ತಿದಿ. ಯವ್ವ ಅಮ್ಮ, ನೀ ಹೇಳುವ, ಏನಾತು?
ಅಪ್ಪ ಅಪ್ಪ, ಈ ಅಮ್ಮ ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡ್ತಾಳಪ್ಪ. ನಿನಗೆ ಗೊತ್ತಿಲ್ಲ ಅಲ್ಲ, ನಿನಗೆ ಗೊತ್ತಿಲ್ಲ ಅಲ್ಲ? ಸುಂದ್ರಿ ಅಕ್ಕ, ಸುಂದ್ರಿ ಅಕ್ಕ ಎಷ್ಟು ಒಳ್ಳೆಯವಳು ಅಪ್ಪ, ಎಷ್ಟು ಒಳ್ಳೆಯವಳು ಅಪ್ಪ ಅವಳು. ಆದ್ರೆ ನಿನ್ನ ಮಗಳ ನಿನಗೇನು ಅಂತ ಅರ್ಥ ಆಗದೆ ಹೋದ್ಲೇನಪ್ಪ, ಅರ್ಥ ಆಗದೆ ಹೋದ್ಲೇನು? ಅವಳನ್ನ ಚಿಕ್ಕ ವಯಸ್ಸಿಂದನೂ ನೀನೇ ಸಾಕಿದ್ಯಾ, ನೀನೇ ಬೆಳೆಸಿದ್ಯಾ, ನಿನ್ನ ಕೈಯಲ್ಲಿ ಇಟ್ಕೊಂಡು ಆಟ ಆಡ್ಸಿದ್ಯಾ, ತುತ್ತು ಮಾಡಿ ಉಣ್ಸಿದ್ಯಾ. ಆ ಮಗಳನ್ನ ನೀನು ದ್ವೇಷ ಮಾಡ್ತಾ ಇದೀಯಪ್ಪ, ದ್ವೇಷ ಮಾಡ್ತಾ ಇದೀಯಾ ಯಾಕಪ್ಪ? ಅದಕ್ಕೆ ಏನಪ್ಪ ಕಾರಣ ಹೇಳಪ್ಪ. ಅಯ್ಯೋ ಶಿವಣ, ಈಗೆಲ್ಲ ಹೇಳುವಂಗ ಆದ್ಲು. ನಾನೇನು ಮಾಡಲಿ, ನಾನೇನು ಮಾಡಲಿ, ನೀನು ತಡೆಯೋಕ್ಕಂತೂ ಆಗಂಗಿಲ್ಲ. ಗೊತ್ತಾಗ್ತೈತೆ ಏನು ನನ್ನ ಕತಿ ಅಷ್ಟೇನಾ? ಏನು ಮಾಡ್ಕೋತಾರೆ ಮಾಡ್ಕೊಲ್ ಬಿಡು, ಗೊತ್ತಾದ್ಮೇಲೆ. ಅವೇ ನನ್ನ ಸುದ್ದ ಅವದಾನ್ ಯಾಕೆ ಮದುವೆ ಬರೋಣ ಅಷ್ಟೆಲ್ಲ ಮಾಡ್ಯಾನು, ನಾನು ಅದ್ನಂತಾನು.
ಸುಂದ್ರಿ ಬಗ್ಗೆ ಏನ್ ಹೇಳತ್ತಿದಿ? ಈಗ ಆಕೆ ಬಗ್ಗೆ ಮಾತಾಡ್ಕೊತ ಕುಂದ್ರು ಅಂತ ಹೊತ್ತೇನಿದು? ಮದ್ವಿಗೆ ಟೈಮ್ ಆಗೈತಿ. ನೀನ್ ನೋಡಿದ್ರ ಆ ಹಾಳಾದಾಕಿ ಮನಿ ಬಿಟ್ಟು ಓಡೋದಕ್ಕೆ ಹೇಳಕ್ ಬಂದೇನ ಇಲ್ಲಿ? ನಡಿ, ಕೆಲಸಗಳು ನೋಡ್ಕೊಂಡು ನಡಿ.
ಅಪ್ಪ, ಒಂದೇ ಒಂದು ನಿಮಿಷ ನನ್ನ ಮಾತನ್ನ ಕೇಳು. ನಿನಗೂ ಸತ್ಯ ಏನನ್ನೋದು ಅರ್ಥ ಆಗುತ್ತೆ. ನಿನಗೂ ಸತ್ಯ ಏನನ್ನೋದು ಅರ್ಥ ಆಗಿಲ್ಲ. ನೀನು ನಿನ್ನ ಹಿಂದ ಪರದೆಗಳನ್ನ ಬಿಟ್ಕೊಂಡು ಕುಂತಿದ್ಯಾ ಸುತ್ತಮುತ್ತ. ಬರೀ ನಿನಗೆ ನಾಲ್ಕು ಗೋಡೆಯಲ್ಲಿ ಇದ್ದಂಗೆ ಅನ್ಸತೈತಿ. ನಿನಗೆ ಹೊರಗಿನ ಪ್ರಪಂಚ ಏನು ಅಂತ ಹೇಗೆ ಅಂತ ನಿನಗೆ ಗೊತ್ತಾಗ್ತಾ ಇಲ್ಲಪ್ಪ, ಗೊತ್ತಾಗ್ತಾ ಇಲ್ಲ. ನಿನಗೆ ಗೊತ್ತಾಗಿದ್ರ ನೀನು ಹಿಂಗೆ ನಿನ್ನ ಮಗಳನ್ನ ದೂರ ಮಾಡಿ ಹಿಂಗಿರ್ತಿರ್ಲಿಲ್ಲಪ್ಪ. ಹೌದು, ಸುಂದ್ರಿ ಅಕ್ಕ ಅವ್ರು ಪ್ರೀತಿ ಮಾಡಿರೋ ಹುಡುಗನ ಮದುವೆ ಆದ್ಲು. ಯಾಕಾದ್ಲು ಹೇಳಪ್ಪ, ಹೇಳು.
ನಮಗ್ ಗೊತ್ತಿಲ್ದಂಗ ಮದ್ವೆ ಆಗಿ ಹೋಗಿದ್ದಾಳಾಕಿ. ಆಕಿ ಬಗ್ಗೆ ನೀನ್ ಮಾತಾಡ್ಬೇಡ ಅಮ್ಮು, ಸುಮ್ಮನೆ ಇದ್ಬಿಡು.
ಆಕೆ ನಿಮಗೆ ಗೊತ್ತಿಲ್ಲಂಗ ಮದುವೆ ಆಗಿ ಹೋಗಕ್ಕೆ ಏನು ಕಾರಣಪ್ಪ? ಹಾ, ಏನು ಕಾರಣ? ನಿಮ್ಮಲ್ಲಿ ಪ್ರೀತಿ ಕೊರತೆ ಏನಾದ್ರೂ ಆಗಿತ್ತಾ <laughs> ಅಲ್ವಾ? ಅವಳಿಗೆ ಅಲ್ಲಿ ಅಮ್ಮನ ಪ್ರೀತಿ, ಅಪ್ಪನ ಪ್ರೀತಿ, ಗಂಡನ ಪ್ರೀತಿ ಎಲ್ಲ ತೋರ್ಸನು ಒಬ್ಬನೇ ಸಿಗ್ತಿರ್ಬೇಕಾದ್ರೆ ಯಾರಪ್ಪ ಪ್ರೀತಿನ ಒಪ್ಕೊಳ್ಳಲ್ಲ? ಹೇಳಪ್ಪ, ಯಾರಪ್ಪ ಒಪ್ಕೊಳ್ಳಲ್ಲ? ಇಲ್ಲಿ ಚಿಕ್ಕಮ್ಮ ರಾಕ್ಷಸಿ ಥರ ಆಡ್ತಾಳೆ. ಅಮ್ಮನ ಪ್ರೀತಿ ಅಂತೂ ಅವಳಿಗೆ ಯಾವತ್ತೂ ಕೊಡಲಿಲ್ಲ. ನಾನು ಹುಡ್ದಾಗಿಂದ ನೋಡ್ತಾ ಇದ್ದೀನಪ್ಪ, ಈ ನನ್ನಮ್ಮ ಯಾವತ್ತೂ ಸುಂದರಿ ಅಕ್ಕಂಗ ಅಮ್ಮನ ಪ್ರೀತಿ ಕೊಡಲೇ ಇಲ್ಲ. ಪಾಪ, ಯಾವಾಗಲೂ ನಿನ್ನ ಮುಂದೆ ನಗ್ನಗ್ತಾ ಹಿಂದೆ ಅಳ್ತಾ ಕಣ್ಣೀರಲ್ಲೇ ಬಂದ್ಬಿಟ್ಲು. ಇದು ನಿನಗೆ ಗೊತ್ತಾಪ್ಪ? ನಿನಗೆ ಗೊತ್ತಾ? ನಿನಗೆ ಗೊತ್ತಿಲ್ಲ. ನಿನ್ಗೆ ಯಾಕೆ ಗೊತ್ತಿರುತ್ತೆ? ನೀನು ಬರೀ ಹೊರಗಡೆ ಕೆಲಸ ಮಾಡೋನಲ್ಲ, ನಿನ್ನ ಮನೇಲಿ ಏನಾಗೋದು ಬಿಡೋದು ನಿನಗೆ ಹೆಂಗೆ ಗೊತ್ತಾಗುತ್ತೆ? ಮುಂದೆ ಮಾಡಿದ್ರೆ ತಾನೇ ಗೊತ್ತಾಗಕ್ಕೆ. ನೀನು ಈ ಮನೇಲಿ ಇಲ್ದಾಗ ಸುಂದ್ರಿ ಅಕ್ಕ ಎಷ್ಟೆಲ್ಲ ನರಕ ಅನುಭವಿಸಿದಾಳೆ ಅಂತ ನಿನಗೆ ಗೊತ್ತಾಪ್ಪ? ನಿನಗೆ ಗೊತ್ತಾ? ಮಾತಾಡಪ್ಪ, ಇವಾಗ ಮಾತಾಡು.
ಏನ್ ಹೇಳತ್ತೀನಿ ನೀನು? ಸುಂದ್ರಿ ನರಕನ? ಏನ್ ನರಕ ಅದು? ಏನ್ ಅನುಭವಿಸಿದಾಳಾಕಿ? ಅಲ್ಲ, ಮನ್ಯಾಗ ಎಲ್ಲ ತಿನ್ನಾಕ ಉಣ್ಣಾಕ ಎಲ್ಲ ಇದ್ದ, ಅಪ್ಪನ ಪ್ರೀತಿ ಎಲ್ಲ ಇದ್ರೂನು ಅಮ್ಮನ ಪ್ರೀತಿ ಇಲ್ಲ ಅಂದ್ರೆ ಪರವಾಗಿಲ್ಲ ಅಮ್ಮು. ನಾನಕಿನ ಎಷ್ಟು ಮುದ್ದು ಮಾಡ್ತಿದ್ನಿ, ನನ್ನ ಜೀವಕ್ಕಿನ್ನ ಹೆಚ್ಚಾಗಿ ಆಕಿನ ಪ್ರೀತಿ ಮಾಡಾಕತ್ತಿದ್ನಿ. ನನ್ನ ಮಗಳು ನನ್ನ ಮಗಳು ಅಂತ ಹೆಮ್ಮೆಯಿಂದ ಹೇಳ್ಕೊತಿದ್ನಿ. ಆದ್ರೆ ಆಕಿ ನನಗ ಎದಿಗೆ ಒದ್ದ ಹೋಗ್ಬಿಟ್ಲಲ್ಲ, ಹೋಗ್ಬಿಟ್ಲಲ್ಲ. ಆಕಿ ಬಗ್ಗೆ ನೀನ್ ಇವಾಗ ಮಾತಾಡಕತ್ತೇನ?
ಹೌದಪ್ಪ, ನಿನಗೆ ಅರ್ಧ ಸತ್ಯ ಅಷ್ಟೇ ಗೊತ್ತೈತಿ. ಯಾಕೆ ಹೋದ್ಲು, ಹೆಂಗೆ ಹೋದ್ಲು, ಯಾರಿಂದಾಗಿ ಹೋದ್ಲು ಅಂತ ನಿಂಗೆ ಏನಾದರೂ ಗೊತ್ತಾ? ನೀವು ನೋಡಿದ್ರಲ್ಲ ಹುಡುಗ, ಅವ್ನು ಯಾರಂತ ಗೊತ್ತಾ? ನಾನು ಅವನ ಬಗ್ಗೆ ಎಲ್ಲ ತಿಳ್ಕೊಂಡೆಪ್ಪ. ಅವ್ನು ಒಳ್ಳೆ ಹುಡುಗ, ಅವಂಗ ಇರೋಕ್ ಮರಿನೂ ಇಲ್ಲ. ಆದ್ರೆ ಪಾಪ ಅತ್ತಿ ಸೋದರ ಮಾವನ ಮಗಳನ್ನ ನೀವು ಅವಂಗ ಗಂಟು ಹಾಕ್ಬಿಟ್ರಲ್ಲ, ಆಕೆ ಜೀವನ ಈಗ ಹೆಂಗೈತಂತ ನಿಮಗೆ ಗೊತ್ತಾ? ಗೊತ್ತೇನ? ಮದ್ವೆ ಆದ್ಮೇಲೆ ಅನ್ಭವಿಸ್ಲೇಬೇಕು ಅಂತೇಳಿ ಅನ್ಭವಿಸತ್ತಾಳ. ನೀನೇನಾದರೂ ಸುಂದ್ರಿ ಅಕ್ಕನ ಅವ್ನ ಮನೆ ಕೊಟ್ಟಿದ್ರ ನರ್ಕನ ಅನ್ಭವಿಸ್ತಿದ್ಲಪ್ಪ ಅಕ್ಕ, ನರ್ಕನ ಅನ್ಭವಿಸ್ತಿದ್ಲು. ಆದ್ರೆ ಅದು ನಿನಗೆ ಗೊತ್ತಾಗಿಲ್ಲ ಅಲ್ಲ? ನಿನಗೆ ಗೊತ್ತಾಗಿಲ್ಲ ಅಲ್ಲ? Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವೀಡಿಯೋಸ್ ಹೆಂಗೆ ಬರತ್ತಾವು? ಚಲೋ ಬರತ್ತಾವೇನ್ರಿ? ಹಂಗೆ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಏನಾದರೂ ವೀಡಿಯೋ ಬಿಟ್ಟರೆ ನಿಮ್ಗೆ ಫಸ್ಟ್ ಬರ್ತೈತೆ ಅಂತ ಹೇಳ್ತಾ, ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. UK cartoon serial Kannada ಚಾನಲಲ್ಲಿ ಜೀವನದಲ್ಲಿ ಕಷ್ಟನೇ ನೋಡಿರೋಂಥ ಒಂದು ಹುಡುಗಿಯ ಕತೆ ಬರ್ತಾ ಇದೆ. ತುಂಬ ಇಂಟ್ರೆಸ್ಟ್ ಇದೆ. ಸೊ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪಾಪ ಚೇರ್ಮನ್ ಎಷ್ಟು ಬಲವಂತವಾಗಿ ಅವಳನ್ನ ಮದುವೆ ಆಗಿ ಮನೆಗೆ, ಪಾಪ ಅವಳ ಮನೆಗೆ ಇವಾಗ ಕರ್ಕೊಂಡು ಹೋಗಿದ್ದಾನೆ. ಯಾವ ರೀತಿ ಇರುತ್ತೆ ಅವಳ ಜೀವನ, ಅವಳಮ್ಮನಿಗೆ ಗೊತ್ತಾಗುತ್ತಾ ತಾಳಿ ಕಟ್ಟಿಸ್ಕೊಂಡಿರೋದು, ಅವಳಮ್ಮ ಉಳಿತಾಳ ಅಂತ ನೀವೇ ನೋಡಿ ಮುಂದೆ ಏನಾಗುತ್ತೆ ಅಂತ ಮುಂದಿನ ಈಗ ಬಂದಿರುವಂಥ ಎಪಿಸೋಡಲ್ಲಿದೆ. ಸೊ ಮಿಸ್ ಮಾಡದೆ ಎಲ್ಲರೂ ನೋಡಿ.
ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟು ಸದಾ ನನ್ನ ಮೇಲೆ ಹಿಂಗೆ ಇದ್ದರೆ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತೀನಿ ಅಷ್ಟೇ. ಸಪೋರ್ಟ್ ಮಾಡ್ತಾ ಇದ್ದೀರಾ, ಬಟ್ ವ್ಯೂಸ್ ಕಡಿಮೆ ಬರ್ತಾ ಇದೆ. ಪ್ಲೀಸ್ ವ್ಯೂಸ್ ಜಾಸ್ತಿ ಬರಲಿ, ನನಗೂ ತುಂಬ ಖುಷಿ ಆಗುತ್ತೆ. ವ್ಯೂಸ್ ಕಮ್ಮಿ ಬರೋದ್ರಿಂದ ನಮಗೂ ಒಂಥರ ಏನೋ ಬೇಜಾರಾಗುತ್ತೆ. ಸೊ ಪ್ಲೀಸ್ ವ್ಯೂಸ್ ಜಾಸ್ತಿ ಬಂದರೆ ನಾವು ಕೂಡ ಖುಷಿ ಪಡ್ತೀವಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Take care and bye. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.